ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇದು ಒಂದು ಶಾಪಿಂಗ್ ಹಾಲ್. ಸೀರೆಗಳನ್ನು ತಗೊಂಡೆ, ಮತ್ತೆ ಸ್ಯಾರಿ ಯಾಕೆ ತಗೊಂಡೆ ಅದನ್ನು ಕೂಡ ಹೇಳ್ತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಈಗ ಯಾಕೆ ಸೀರೆಗಳನ್ನು ತಗೊಂಡೆ, ಯಾವ ಸೀರೆನ ತಗೊಂಡೆ, ಹಾಗೆ ನಾವು ರೀಸೆಂಟಾಗಿ ಟ್ರಾವೆಲ್ ಮಾಡಿದ್ವಲ್ಲ, ಒಂದು ಮದುವೆ ಕೂಡ ವಿಸಿಟ್ ಮಾಡಿದ್ವಿ. ಅಲ್ಲಿ ನನಗೆ ಅರ್ಶಿನ ಕುಂಕುಮಕ್ಕೆ ಒಂದು ಸೀರೆ ಕೊಟ್ಟಿದ್ರು ಅಂತ ಹೇಳಿದೆ. ಅಲ್ಲಿ ನಾನು ಫುಲ್ಲು ಸ್ಯಾರಿನ ಓಪನ್ ಮಾಡಿ ತೋರ್ಸೋಕ್ಕಾಗಿರ್ಲಿಲ್ಲ. ಈ ಸಾರಿ ನಾನು ಸೀರೆಗಳು ತೊಗೊಂಡಿದ್ದೀನಲ್ಲ, ಅದ್ರ ಜೊತೆ ಇದನ್ನು ಕೂಡ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ನೋಡೋಣ ಯಾವ ಸೀರೆ ತೊಗೊಂಡಿದ್ದೀನಿ ಅಂತ. ಫಸ್ಟು ನನಗೆ ಗಿಫ್ಟ್ ಸಿಕ್ಕಿದ ಸೀರೆನೇ ತೋರಿಸ್ಬಿಡ್ತೀನಿ. ಇದೊಂಥರ ಬ್ಲೂ ಕಲರ್ ಕಾಂಬಿನೇಷನಲ್ಲಿ ನೋಡಿ, ಹೀಗೆ ದೊಡ್ಡ ಬಾರ್ಡರ್ ಬರುತ್ತೆ. ಬಾರ್ಡರು ಸ್ವಲ್ಪ ಶೈನಿ ಆಗಿರೋದ್ರಿಂದ ಅಲ್ಲಿ ಫೋಕಸ್ ಆಗ್ತಾ ಇಲ್ಲ ಸರಿಗೆ. ನೋಡಿ, ಈ ಥರ ಇದೆ ದೊಡ್ಡ ಬಾರ್ಡರು. ಹಾಗೆ ಮೇಲ್ಗಡೆ ಬಂದು ಕಾಪರ್ ಬಾರ್ಡರ್ ಇದೆ, ಮೇಲ್ಗಡೆ ಈ ಥರ ಬಾರ್ಡರ್ ಇದೆ. ಹಾಗೆ ಇದರ ಬ್ಲೌಸು ಮತ್ತು ಪಲ್ಲು ಈ ಕಲರ್ ಬರುತ್ತೆ. ಸ್ವಲ್ಪ ಬ್ರೈಟ್ ಆಯಿತು ಅಂತ ಅನಿಸುತ್ತೆ. ನಾನು ಈ ಕಲರು ಬ್ಲೌಸು ಹೊಲ್ಸ್ಕೊತೀನಿ, ನನಗೆ ಗೊತ್ತಿಲ್ಲ. ವಿಡಿಯೋದಲ್ಲಿ ಕೂಡ ತುಂಬ ಬ್ರೈಟಾಗಿ ಕಾಣಿಸ್ತಾ ಇದೆ. ಏನು ಹೇಳ್ತಾರೆ, ಇದು ರಾಣಿ ಪಿಂಕಾ ಅಥವಾ ಏನು ಕಲರ್ ಹೇಳ್ಬೋದು ನಂಗೆ ಗೊತ್ತಿಲ್ಲ. ಬಟ್ ಸ್ಯಾರಿ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ನನ್ನ ಹತ್ರ ಆ್ಯಕ್ಚುಲಿ ಈ ಕಲರಲ್ಲಿ 3 ಸೀರೆಗಳಿದೆ. <laughs> ಯಾವಾಗಲೂ ಇರೋ ಕಲರ್ಗಳೇ ಮತ್ತೆ ಮತ್ತೆ ಸೇರ್ಕೊಳ್ತಾ ಇರುತ್ತೆ. ಅದು ನನ್ನಿದ್ರಲ್ಲಿ ತುಂಬ ಆ ಥರ ಆಗುತ್ತೆ. ನನ್ನ ಹತ್ರ ಈ ಕಲರ್ ಇಲ್ಲ ಅಂತ ತೊಗೊಂಡಿರ್ತೀನಿ, ಆಮೇಲೆ ಮನೇಲಿ ಬಂದು ನೋಡಿದ್ರೆ ಅಟ್ಲೀಸ್ಟ್ ಎಕ್ಸಾಕ್ಟಾಗಿ ಇಲ್ಲದೆ ಹೋದರೂ ಸ್ವಲ್ಪ ಸಿಮಿಲಾರಿಟಿ ಇದ್ದೇ ಇರುತ್ತೆ. ಆ ಥರ ತುಂಬ ಜನಕ್ಕೆ ಆಗುತ್ತೆ. ಏನಂದರೆ ಮೇಯ್ನಾಗಿ ಈ ಬಾರ್ಡರ್ಸು, ಸೆರಗು ಅದೆಲ್ಲ ಸ್ವಲ್ಪ ವ್ಯತ್ಯಾಸವಾಗಿರುತ್ತೆ. ಅದನ್ನು ನೋಡಿಬಿಟ್ಟು ನಾವು ತೊಗೊಂಡ್ಬಿಟ್ಟಿರ್ತೀವಿ. ಕಲರು ಅಲ್ಲಿ ಹೋದಾಗ ನೆನಪೇ ಬರಲ್ಲ. ಆ ಸೀರೆ ನೋಡ್ಬಿಟ್ಟು ಇಷ್ಟ ಆಗಿ ತೊಗೊಂಡ್ಬಿಟ್ಟಿರ್ತೀವಿ. ಆಮೇಲೆ ಮನೆಗೆ ಬಂದ್ಮೇಲೆ ಗೊತ್ತಾಗುತ್ತೆ, ಸೇಮ್ ಸ್ಯಾರಿ ಇತ್ತಲ್ಲ, ಕಲರು ಇತ್ತಲ್ವಾ, ಮತ್ತೆ ಅದನ್ನೇ ತೊಗೊಂಡ ಅಂತ ಅನ್ಕೊಳ್ತೀನಿ. ಆ್ಯಕ್ಚುಲಿ ಎಲ್ಲ ಕಲರು ನನಗೆ ಇಷ್ಟ ಆಗಲ್ಲ. ಎಷ್ಟೊಂದು ಕಲರ್ಸ್ ಇದೆ ಹೆಣ್ಮಕ್ಳಿಗೆ ಸೀರೆಯಲ್ಲಿ ಅಲ್ವಾ, ಆದರೆ ಎಲ್ಲ ಕಲರನ್ನು ನಾವು ಉಟ್ಕೊಳಕ್ಕಾಗಲ್ಲ. ಮೇನಾಗಿ ನಮ್ಮ ಕಲರ್ಗೆ ಸೂಟ್ ಆಗುವಂಥ ಸ್ಯಾರೀಸ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಇದು ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಇದಕ್ಕೆ ಬ್ಲೌಸು ಇದೇ ಹಾಕ್ಕೊಳ್ತೀನ ಅಥವಾ ಬೇರೆ ಏನಾದರೂ ತೊಗೊಳ್ತೀನ ನಂಗೆ ಗೊತ್ತಿಲ್ಲ. ನೋಡೋಣ, ಈ ಸ್ಯಾರಿ ಜೊತೆ ಹೊಲ್ಸಿ ನೋಡ್ತೀನಿ. ಚೆನ್ನಾಗಿ ಸೆಟ್ ಆದರೆ ಇದನ್ನೇ ಹಾಕ್ಕೊಳ್ತೀನಿ. ನಂಗೆ ತುಂಬ ಇಷ್ಟ ಆಯಿತು. ಗಿಫ್ಟ್ ಅಲ್ವಾ, ಒಂಥರ ಖುಷಿ ಆಯಿತು. ಚೆನ್ನಾಗಿದೆ ಕಲರ್ ಕಾಂಬಿನೇಷನು. ಇದು ನನಗೆ ಕೇರಳದಲ್ಲಿ ನಮ್ಮ ಯಜಮಾನರ ಫ್ರೆಂಡ್ ಮಗನ ಮದುವೆಗೆ ಹೋದಾಗ ಅವರು ಅರ್ಶಿನ ಕುಂಕುಮಕ್ಕೆ ಕೊಟ್ಟಂಥ ಸೀರೆ. <laughs> ಹೇಗಿದೆ ಈ ಸೀರೆ? ಓಕೆ, ಈಗ ನಾನು ತಗೊಂಡಿದ್ದ ಸೀರೆಗಳನ್ನು ತೋರಿಸ್ಬಿಡ್ತೀನಿ.
ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಈ ಸೀರೆ ನೋಡಿದಾಗೆಲ್ಲ ನಾನು ಆ ಸೀರೆ ತೊಗೋಬೇಕು, ಆ ಸೀರೆ ತೊಗೋಬೇಕು ಅಂತ ಹೇಳಿ ವಿಶ್ ಲಿಸ್ಟಲ್ಲಿ ಹಾಕಿದೆ. ಅಂದರೆ ನಾವು ಸೇವ್ ಮಾಡ್ಕೋಬೋದಲ್ಲ, ಆ ಸೇವಲ್ಲಿ ಇಟ್ಟಿದ್ದೆ. ಬಟ್ ಆನ್ಲೈನಲ್ಲಿ ಹೆಂಗೆ ತೊಗೊಳ್ಳೋದು ನಂಗೆ ಸ್ವಲ್ಪ ಭಯ ಆಯಿತು. ನಾವೀಗ ಅಂಗಡಿಗೆ ಹೋಗಿ ನಾವು ಎಲ್ಲ ನೋಡಿ ತೊಗೊಳತ್ತೀವಲ್ವಾ, ಆದರೆ ಇಲ್ಲಿ ಆನ್ಲೈನಲ್ಲಿ ತೊಗೊಳ್ಳೋದು ಮತ್ತು ಅವರೇ ಹಾಕಿರ್ತಾರೆ, ಕಲರ್ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ವಿಡಿಯೋಲ್ಲಿ ನೋಡೋದಕ್ಕೂ ನಿಮಗೆ ಬಂದು ತಲುಪುವಾಗ ಕಲರು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಂತ ಅವ್ರು ಫಸ್ಟೇ ಹೇಳಿರ್ತಾರೆ. ಆಮೇಲೆ ಮೆಟೀರಿಯಲ್ ನಾವು ಮುಟ್ಟಿ ನೋಡಿ ತಗೊಳ್ಳೋದು ಅಲ್ವಾ, ಅಂಗಡಿಗಳಿಗೆ ಹೋದರೆ ಆ ಥರ ಇರುತ್ತೆ. ಬಟ್ ಇಲ್ಲಿ ಆನ್ಲೈನಲ್ಲಿ ನನಗೆ ಗೊತ್ತಿಲ್ಲ, ಅಮೆಜಾನ್ನಲ್ಲಿ ತಗೊಳ್ತೀನಿ, ಆದರೆ ಇಷ್ಟ ಆಗದಿದ್ರೆ ವಾಪಸ್ ಮಾಡ್ತೀವಿ. ಆದರೆ ಇಲ್ಲಿ ಹಾಗಲ್ಲ, ಅವರು ತಗೊಳ್ಳಲ್ಲ, ಏನಾದರೂ ಡ್ಯಾಮೇಜ್ ಇದ್ದರೆ ಮಾತ್ರ ತಗೊಳ್ತಾರೆ. ಅದನ್ನು ಕೂಡ ಅವರು ಸ್ಟ್ರಿಕ್ಟಾಗಿ ಹೇಳಿರ್ತಾರೆ ಆನ್ಲೈನಲ್ಲಿ, ಅಂದರೆ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಬೇರೆ ಪೇಜ್ಗಳು ಸುಮಾರಾಗಿದ್ದಾವಲ್ಲ ಅದರಲ್ಲೆಲ್ಲ ಅವ್ರು ಹೇಳಿರ್ತಾರೆ ರಿಟರ್ನ್ ತೊಗೊಳ್ಳಲ್ಲ, ಏನಾದರೂ ಡ್ಯಾಮೇಜ್ ಇದ್ದರೆ ಮಾತ್ರ ತೊಗೊಳತ್ತೀವಿ, ಇಲ್ಲ ಅಂತಂದರೆ ಇಲ್ಲ. ಅದು ಅಲ್ಲದೆ CODನೂ ಇರಲ್ಲ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಟ್ರಸ್ಟ್ ಮೀ, ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದು ಪೇಜ್ಗಳಲ್ಲಿ ಒಳ್ಳೊಳ್ಳೆ ಸ್ಯಾರಿಗಳನ್ನ ಹಾಕ್ತಾರೆ, ಅದು ನೋಡಿದಾಗ ತೊಗೊಂಡ್ಬಿಡ್ಲಾ ಅಂತ ಅನಿಸುತ್ತೆ. ಬಟ್ ಆಮೇಲೆ ಇಷ್ಟ ಆಗದೋದ್ರೆ ಏನು ಮಾಡೋದು ಅಂತನೂ ಅನಿಸುತ್ತೆ. ಹಾಗಾಗಿ ನಾನು ನಮ್ಮನೆ ಹತ್ರನೇ ಇಲ್ಲಿ ಬಾಣಸವಾಡಿ ಹತ್ರ ಮಮತಾ ಸಿಲ್ಕ್ಸ್, ಮಮತಾ ಸ್ಯಾರೀಸ್ ಅಂತಲೇ ಏನೋ ಒಂದು ಅಂಗಡಿ ಇದೆ. ನಾನು ಆ್ಯಕ್ಚುಲಿ ಇದು ಮುಂಚೆ ಒಂದು 2 ಸಾರಿ ಅಲ್ಲಿಗೆ ಹೋಗಿದ್ದೀನಿ. ಈ ಸಾರಿನೂ ಅಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಸ್ವಲ್ಪ ಪ್ರೈಸ್ ಕೂಡ ರೀಸನಬಲ್ ಆಗಿರುತ್ತೆ, ಸುಮಾರು ಕಲೆಕ್ಷನ್ಸ್ ಇರುತ್ತೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಅದು ಆ್ಯಕ್ಚುಲಿ ನನಗೆ ಗೊತ್ತಾಗಿದ್ದು ಈ ಸ್ಯಾರಿ ಅಂಗಡಿ ಬಗ್ಗೆ ಗಾಯತ್ರಿ ಹೇಳಿ ಗೊತ್ತಾಗಿದ್ದು, ಆಂಟಿ ಅಲ್ಲಿ ನೋಡಿ ತುಂಬ ಚೆನ್ನಾಗಿರತ್ತೆ ಅಂತ. ಸೊ ಒಂದೆರಡು ಸಾರಿ ಹೋಗಿದ್ದೆ, ಫುಲ್ಲಾಗಿ ನಾನು ನೋಡೋಕ್ಕಾಗಿರ್ಲಿಲ್ಲ. ನಾನು ಹೋಗಿದ್ದು ಅದು ಸಂಕ್ರಾಂತಿ ಮತ್ತು ಯುಗಾದಿ ಟೈಮಲ್ಲಿ. ಆವಾಗ ಕ್ರೌಡ್, ಹಬ್ಬದ ಟೈಮಲ್ಲಿ ಹೋದರೆ ನಿಮ್ಗೆ ಗೊತ್ತಿರುತ್ತೆ ಎಷ್ಟೊಂದು ಕ್ರೌಡ್ ಇರುತ್ತೆ ಅಂತ, ಎಲ್ಲರೂ ಸ್ಯಾರೀಸನ್ನು ತೊಗೊಳಕ್ಕೆ ಬಂದಿರ್ತಾರಲ್ಲ, ಹಾಗಾಗಿ ಸೊ ಹಂಗೆ ಹೋಗಿರಲಿಲ್ಲ. ಈಗ ರೀಸೆಂಟಾಗಿ ಯಾಕೆ ಸೀರೆನ ತೊಗೊಂಡ್ಬಿಟ್ಟೆ ಅದನ್ನು ಕೂಡ ಹೇಳ್ತೀನಿ. ಕಾಶಿಗೆ ಹೋದಾಗ ನಾನು ಹೇಳಿದೆ ನಮ್ಮ ಯಜಮಾನ್ರಿಗೆ, ನಾನು ಒಂದು 4-5 ಸೀರೆ ತೊಗೊಳ್ತೀನಿ, ಇಷ್ಟ ಆಯಿತು ಅಂದರೆ ನೀವು ಅಬ್ಜೆಕ್ಟ್ ಮಾಡಬಾರ್ದು ಅಂತ ಹೇಳಿದೆ. ಸರಿ, ಅವ್ರು ಕ್ಯಾಶ್ ಕೂಡ ಕೊಟ್ಟಿದ್ರು, ನೀ ಏನು ಬೇಕಾದರೂ ತಗೋ ಅಂತ ಹೇಳಿ ಕೊಟ್ಟಿದ್ರು. ಅಲ್ಲಿ ಹೋದರೆ ನನಗೆ ಅಷ್ಟೊಂದು ಏನು ಇಷ್ಟ ಆಗಿಲ್ಲ. ಮತ್ತು ನಮ್ಮದು ಒಂದೇ ದಿನ ಅಲ್ಲಿ ಇದ್ದಿದ್ದು, ನಾವು ಕಾಶಿಯಲ್ಲಿ ಒಂದೇ ದಿನ ಇದ್ದಿದ್ದು. ಸೊ ಹಾಗಾಗಿ ದೇವ್ರ ದರ್ಶನ, ಶಾಪಿಂಗು ಎಲ್ಲನೂ, ಆರತಿ ಅದೆಲ್ಲನೂ ಟೈಮ್ ಸಾಕಾಗಲಿಲ್ಲ ನಮಗೆ. ಸೊ ಎಷ್ಟು ಟೈಮ್ ಸಿಕ್ತೋ ಅಷ್ಟರಲ್ಲಿ ನಾನು ಶಾಪಿಂಗ್ ಮಾಡಿದ್ದೆ. ಬಟ್ ನನಗೆ ಒಂದು ಸೀರೆ ಮಾತ್ರ ಇಷ್ಟ ಆಗಿತ್ತು, ಅದು ಒಂದು ತೊಗೊಂಡೆ, ಒಂದು ಜ್ಞಾಪಕ ಅರ್ಥವಾಗಿರಲಿ ಕಾಶಿಯಿಂದ ನಾನು ಈ ಸೀರೆ ತಂದಿದ್ದೆ ಅಂತ. ನಾನು ನಮ್ಮ ಯಜಮಾನ್ರಿಗೆ ಕೇಳಿದೆ, ನಾನೇನು ಮಾಡಲಿ ಅಂದರೆ ನಿಂಗೆ ಏನು ಬೇಕಾದರೂ ತಗೋ, ನನ್ಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ರು. ಸರಿ, ಇಲ್ಲಿ ಒಂದು ಸಾರಿ ನೋಡೋಣ ಅಂತ ಅಂದ್ಬಿಟ್ಟು ಹೋದೆ. ಹಾಗಾಗಿ ಅಲ್ಲಿ ನನಗೆ 3 ಸೀರೆಗಳು ಇಷ್ಟ ಆಯಿತು. 3 ಸೀರೆನೂ ತೊಗೊಂಡೆ. 3000 ಒಳಗಡೆನೆ ಎಲ್ಲ ಸೀರೆಗಳು. ಸೊ ಆ ಸ್ಯಾರೀಸು ಇದೆ. ಇದು ಸಿಲ್ವರ್ ಬಾರ್ಡರ್ ಬರುತ್ತೆ ಈ ಥರ, ಸೇಮ್ ಆ ಪಲ್ಲು ಗಿಫ್ಟ್ ಬಂದಿರೋ ಸ್ಯಾರಿ ಪಲ್ಲು ಕಲರ ಇದು. ಬಟ್ ಅದರಲ್ಲಿ ನೋಡಿದ್ರೆ ಕ್ಯಾಮ್ರಾ ಎಲ್ಲ ಮೊಬೈಲ್ ಕ್ಯಾಮ್ರಾದಲ್ಲಿ ಅಲ್ಲದೆ ಹಾಗೆ ನೋಡಿದ್ರೆ ಇದು ಬೇರೆ ಕಲರ್ ಇದೆ, ಅದು ಬೇರೆ ಕಲರ್ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಏನೋ ಹಾಗೆ ಕಾಣಿಸ್ತಾ ಇದೆ, ನಂಗೆ ಗೊತ್ತಿಲ್ಲ. ಸೊ ಈ ಸೀರೆ ತಗೊಂಡೆ. ಇದು ಸಿಲ್ವರ್ ಬಾರ್ಡರ್ ಬಂದಿರೋ ಅಂಥ ಸೀರೆ. ನನಗೆ ತುಂಬ ಇಷ್ಟ ಆಯಿತು. ಈ ಸೀರೆ ನೋಡಿದ ತಕ್ಷಣವೇ ನಾನು ಒಂದು ಚೂರು ಥಿಂಕ್ ಮಾಡದೆ ತೆಗೆದಿಟ್ಕೊಂಡ್ಬಿಟ್ಟೆ. ಈ ಸೀರೆ ತಗೊಂಡೆ. ಹೇಗಿದೆ ಇದು? ಈಗಂತೂ ಇನ್ಸ್ಟಾಗ್ರಾಮಲ್ಲಿ ಕಲರ್ ಕಲರ್, ಆ್ಯಕ್ಚುಲಿ ನನಗೆ ಪರ್ಪಲ್ ತಗೋಬೇಕು ಅಂತ ತುಂಬ ಆಸೆ ಇತ್ತು. ಪರ್ಪಲಲ್ಲಿ ಸಿಕ್ಕಲಿಲ್ಲ. ಬಟ್ ಒಂಚೂರು ಡಾರ್ಕ್ ಪರ್ಪಲ್, ಕಾಫಿ ಬ್ರೌನು ಮತ್ತು ಪರ್ಪಲ್ ಮಿಕ್ಸ್ ಆದರೆ ಒಂಥರ ಕಲರ್ ಬರುತ್ತಲ್ಲ, ಅದು ಏನು ಕಲರ್ ಹೇಳ್ತಾರೆ ನಂಗೆ ಗೊತ್ತಿಲ್ಲ, ಅದು ಇತ್ತು. ಆದರೆ ಅದರಲ್ಲಿ ಸ್ವಲ್ಪ ಕಲೆ ಆಗ್ಬಿಟ್ಟಿತ್ತು. ಆ ಥರ ಏನಾದರೂ ಆಗಿದ್ರೆ ಸ್ವಲ್ಪ ಇನ್ನೂ ಕಡಿಮೆ ಬೆಲೆಗೆ ಕೊಡ್ತಾರೆ, ಅದನ್ನು ನಾವು ಮನೇಲಿ ಕ್ಲೀನ್ ಮಾಡ್ಕೋಬೋದು ಅಂತ ಅಂದ್ಕೊಂಡ್ರು. ನಾನು ಕೇಳಿದೆ, ಇಲ್ಲ ಅದು ಹೆಂಗಿದ್ರೂ ಹೋಗುತ್ತೆ, ನಾವು ಡಿಸ್ಕೌಂಟ್ ಎಲ್ಲ ಕೊಡಲ್ಲ ಎಕ್ಸ್ಟ್ರಾ ಅಂತ ಹೇಳ್ಬಿಟ್ರು. ಸರಿ, ನನಗೆ ಬೇಡ ರಿಸ್ಕ್, ಯಾಕೆ ಸುಮ್ಮನೆ ನಾವು ಅಷ್ಟು ದುಡ್ಡು ಕೊಟ್ಬಿಟ್ಟು ಯಾಕೆ ಡ್ಯಾಮೇಜ್ ಆಗಿರೋ ಸೀರೆ ತಗೋಬೇಕು ಅಂತಂದ್ಬಿಟ್ಟು ನಾನು ಅದನ್ನು ಬಿಟ್ಬಿಟ್ಟೆ, ಬೇಡ ಅಂತ. ಈ ಕಲರನ್ನು ತಗೊಂಡೆ. ಇದಕ್ಕೆ ಬ್ಲೌಸ್ ಬಂದು ಈ ಥರ ಇದೆ. ಇದು ಬ್ಲೌಸು. ಈಗ ಬ್ಲೌಸ್ ಹೊಲಿಸ್ಬೇಕು ಇದಕ್ಕೆ. ಹಾಗೆ ನಾನು ಈ ಸೀರೆಗಳಿಗೆ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸಸ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಬ್ಲೌಸನ್ನು ಹೊಲ್ಸಿರ್ತೀನಿ, ಹಾಗೆ ಇದಕ್ಕೆ ಕಲರ್ ಕಾಂಬಿನೇಷನ್ ಬೇರೆ ಕಲರಲ್ಲಿ ಬ್ಲೌಸ್ ಹೊಲ್ಸೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಅದ್ರ ಬ್ಲಾಗ್ ಕೂಡ ಬರುತ್ತೆ. ಕಮರ್ಷಿಯಲ್ ಸ್ಟ್ರೀಟ್ ಶಾಪಿಂಗ್ ಹೋಗಿರೋದು, ಅದನ್ನು ಕೂಡ ಹಾಕ್ತೀನಿ. ಅಲ್ಲಿಂದ ಯಾವ್ಯಾವ ಬ್ಲೌಸ್ಗಳನ್ನು ತೊಗೊಂಬಂದೆ ಈ ಸೀರೆಗಳಿಗೆ ಅಂತೆಲ್ಲ, ಬೇರೆ ನನ್ನ ಹತ್ರ ಇರುವ ಸೀರೆಗೂ ಮ್ಯಾಚ್ ಆಗುವಂಥದ್ದೇ ನೋಡಿ ತರ್ತೀನಿ. ತಂದಾಗ ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಈ ಸೀರೆ ಹೇಗೆ ಕಾಣಿಸ್ತಾ ಇದೆ? ಇದಕ್ಕೆ ನಾನು 2900 ಪೇ ಮಾಡಿದೆ. ಇದೇ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. 3400 ಏನೋ 20% ಡಿಸ್ಕೌಂಟ್. ಆ್ಯಕ್ಚುಲಿ ಅವರು 20% ಅಂತ ಹೇಳ್ತಾರೆ, ಬಟ್ ಕೌಂಟ್ ಮಾಡುವಾಗ ಅದು ಯಾವ ರೀತಿಯಲ್ಲಿ ಕೌಂಟ್ ಮಾಡ್ತಾರೆ, ಅದು 20% ಇರಲ್ಲ, ಗೊತ್ತಿಲ್ಲ. ಸೊ ಇದು 2900 ರುಪೀಸ್ ಆಯಿತು. ಹೇಗಿದೆ ಈ ಸ್ಯಾರಿ? ನಂಗಂತೂ ತುಂಬ ಇಷ್ಟ ಆಯಿತು. ಇದನ್ನು, ಈ ಸೀರೆನ ತಗೋಬೇಕಂತ ಅದೆಷ್ಟು ವೀಡಿಯೋ ಸೇವ್ ಮಾಡಿಟ್ಟಿದ್ದು ನಾವು ಇನ್ಸ್ಟಾಗ್ರಾಮಲ್ಲಿ. ಇದು ನೋಡಿದ ತಕ್ಷಣ ತಗೊಂಡೆ. ಇದು ಪ್ಯೂರ್ ಶಿಫಾನ್ ಸ್ಯಾರಿ ಇದು. ಓಕೆ, ಇದೊಂದು ಸೀರೆ ಆಯಿತಾ. ಓಕೆ, ಇದರದ್ದು ಸ್ಟೋರಿ ಇಷ್ಟೇ. ಇನ್ಸ್ಟಾಗ್ರಾಮಲ್ಲಿ ನೋಡಿ ನೋಡಿ ಅದನ್ನೇ ತಗೋಬೇಕು ಅಂತ ಆ ಥರ ಕಲರಲ್ಲಿ ತೊಗೊಂಡೆ, ಆ ಡಿಸೈನಲ್ಲಿ ತೊಗೊಂಡೆ. ಹಾಗೆ ಇನ್ನೊಂದು ಈ ಸೀರೆ, ಇದಕ್ಕೆ ಒಂದು <laughs> ನಾನು ಯಾಕೆ ತಗೋಬೇಕು ಅಂತ ಅನ್ಕೊಂಡೆ ಅಂದರೆ, ರಮ್ಯಾ ಇದಾರಲ್ಲ, ಫಿಲ್ಮ್ ಆ್ಯಕ್ಟ್ರೆಸ್ ರಮ್ಯಾ ಫೋಟೋ ಹಾಕಿದ್ರು. ಆ ಫೋಟೋ ಅಲ್ಲಿ ಈ ಸ್ಯಾರಿ, ಈ ಕಲರ್ದು ಸ್ಯಾರಿ ಹಾಕೊಂಡು ಮೆಜಂತಾ ಕಲರ್ ಬ್ಲೌಸು ಈ ಥರನ ಇಲ್ಲ ಇನ್ನೊಂಚೂರು ಡಾರ್ಕರ್ ಕಲರು, ಅದು ಬ್ಲೌಸ್ ಕಾಂಬಿನೇಷನಲ್ಲಿ ಈ ಕಲರ್ ಸ್ಯಾರಿ ಉಟ್ಕೊಂಡಿದ್ದು. ನಾನು ಆವಾಗಿಂದ ಈ ಕಲರಲ್ಲಿ ತಗೊಳ್ಳೋಣ, ಈ ಕಲರಲ್ಲಿ ತಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ನನಗೆ ಎಕ್ಸಾಕ್ಟಾಗಿ ಆ ಕಲರ್ ಸಿಕ್ಕಿಲ್ಲ. ಈಗ ನೋಡಿ, ಈಗ ಪಿಂಕ್ ಅಂತಂದರೆ ಅದರಲ್ಲಿ ಎಷ್ಟು ಲೈಟು ಡಾರ್ಕು ಏನೇನೋ ಕಲರ್ಸ್ ಶೇಡ್ಸಲ್ಲಿ ಸಿಕ್ಕತ್ತೆ. ಅದೇ ಥರ ಮಸ್ಟರ್ಡಲ್ಲಿ ಕೂಡ ಅಷ್ಟೇ, ಯೆಲ್ಲೋ ಕಲರು ಎಷ್ಟು ಥರದ ಯೆಲ್ಲೋ ಕಲರ್ಸ್ ಆಗಿರ್ಬೋದು, ಮಸ್ಟರ್ಡ್ ಶೇಡ್ಸಲ್ಲಿ ಸ್ವಲ್ಪ ಲೈಟು ಡಾರ್ಕು ಆ ಥರ ಎಲ್ಲ ಇರುತ್ತೆ. ಈವನ್ ಬಾರ್ಡರ್ಸ್ ಕೂಡ ಕಲರ್ ಕಾಂಬಿನೇಷನ್ಸಲ್ಲಿ ಬರ್ತಾ ಇದೆ. ಬಟ್ ಈ ಕಲರ್ ನೋಡಿದ ತಕ್ಷಣ ತೆಗೆದಿಟ್ಕೊಂಡೆ ನಾನು. ಆದರೆ ಇದೇ ಕಲರ್ ಎಕ್ಸಾಕ್ಟ್ ಕಲರ್ ನಾನು ನೋಡ್ತಾ ಇದ್ದಿದ್ದು. ತುಂಬ ಕಣ್ಗೆ ಹೊಡೆಯೋ ಥರ ಎಲ್ಲೋನೂ ಅಲ್ಲ, ತುಂಬ ಡಲ್ ಆಗಿರುವಂಥ ಎಲ್ಲೋನೂ ಅಲ್ಲ. ಇದಕ್ಕೆ ನಾನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸೇ ಹಾಕ್ಕೋಬೇಕು. ಇದ್ರ ಬ್ಲೌಸ್ ಕೂಡ ಇದೆ, ಕಟ್ ಮಾಡಿ ಇಟ್ಟಿದ್ದೀನಿ, ಸ್ಟಿಚಿಂಗ್ ಕೊಡಬೇಕು. ಇದನ್ನು ಹೊಲ್ಸಿರ್ತೀನಿ. ಈ ಥರ ಬ್ಲೌಸಸ್ ನಮ್ಮ ಈವನ್ ಸಿಲ್ಕ್ ಸ್ಯಾರಿಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಕೂಡ ಮಾಡ್ಕೋಬೋದು. ಸೊ ಇದಕ್ಕೆ ನಾನು ಬೇರೆ ಕಲರು ಅಂದರೆ ಪಿಂಕ್ ಆಗಿರ್ಬೋದು ಅಥವಾ ಗ್ರೀನ್ ಆಗಿರ್ಬೋದು, ಈವನ್ ರೆಡ್ ಆಗಿರ್ಬೋದು, ಅಥವಾ ಗೋಲ್ಡನ್ ಹಾಕಿದ್ರೆ ಮರ್ಜಾಗ್ಬಿಡುತ್ತೆ, ಅಷ್ಟೊಂದು ಎತ್ತಿ ಕಾಣಿಸಲ್ಲ. ಸೊ ಹಾಗಾಗಿ ಬೇರೆ ಕಲರ್ಸಲ್ಲಿ ಪರ್ಪಲ್ಲು, ರಾಯಲ್ ಬ್ಲೂ ಆ ಥರ ಕಲರ್ಸಲ್ಲಿ ಬ್ಲೌಸ್ ನೋಡೋಣ ಅಂದ್ಕೊಂಡಿದ್ದೀನಿ. ನನ್ನ ಹತ್ರನೂ ಕೆಲವು ಸಿಲ್ಕ್ ಸ್ಯಾರಿ ಬ್ಲೌಸಸ್ ಇದೆ, ಅದನ್ನು ಕೂಡ ಮ್ಯಾಚ್ ಮಾಡ್ಬೋದು. ಅದು ಬಿಟ್ಟರೆ ನಾನು ಇದಕ್ಕೆ ಬ್ಲೌಸ್ ಮೆಟೀರಿಯಲ್ಸ್ ತೊಗೊಂಬಂದು ಬ್ಲೌಸ್ ಹೊಲಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ಬಣ್ಣದ ಸೀರೆನ ತಗೊಂಡೆ. ಇದಕ್ಕೆ ನಾನು ಪೇ ಮಾಡಿರೋದು 2400. ನಂಗೆ ತುಂಬ ಇಷ್ಟ ಆಯಿತು. ಮೇಯ್ನಾಗಿ ಈ ಬಾರ್ಡರ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಯಾವುದಾದ್ರೂ ಸಣ್ಣ ಫಂಕ್ಷನ್ಗಳಿಗೆ ಆರಾಮಾಗಿ ಉಟ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಸೊ ನೀವು ಹೇಳಬೇಕು ಹೇಗಿದೆ, ಚೆನ್ನಾಗಿದೆಯಾ ಅಂತ, ಓಕೆನಾ? ಸೊ ಇದು ಒಂದು ಸೀರೆ ಆಯಿತಾ. ಹಾಗೆ ಇನ್ನೊಂದು 3D ಬಾರ್ಡರ್ನ ಸೀರೆ ತಗೊಂಡೆ ಈ ಕಾಂಬಿನೇಷನಲ್ಲಿ. ಆ್ಯಕ್ಚುಲಿ ನಾನು ಆರೆಂಜು ಮತ್ತು ಪಿಂಕ್ ಬಾರ್ಡರು. ಈ ಸೀರೆಗೆ ಒಂದು ಸಣ್ಣದಾಗಿ ಒಂದು ಸ್ಟೋರಿ. ಈ ಪಾರು ಸೀರಿಯಲ್ ಇದೆ ಅಲ್ಲ, ಅದರಲ್ಲಿ ಮೋಕ್ಷಿತಾ ಪೈ ಒಂದು ಆರೆಂಜ್ ಕಲರ್ಗೆ ಪಿಂಕ್ ಕಲರ್ ಬಾರ್ಡರಲ್ಲಿ ಬನಾರಸ್, ಕಡ್ಡಿ ಬನಾರಸ್ ಸೀರೆನ ಉಟ್ಕೊಂಡಿರ್ತಾರೆ. ಅದೊಂದು ಫೋಟೋ ಅವಾಗ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ. ಸೇಮ್ ಅದೇ ಥರ ತಗೋಬೇಕಂತ ನೋಡಿದ್ರೆ ಸಿಲ್ಕ್ ಸ್ಯಾರೀಸಲ್ಲಿ ಆ ಕಾಂಬಿನೇಷನಲ್ಲಿ ಸಿಗ್ತಾ ಇತ್ತು. ಬಟ್ ನನಗೆ ಸಿಲ್ಕ್ ಸ್ಯಾರಿಯಲ್ಲಿ ಬೇಕಾಗಿರ್ಲಿಲ್ಲ, ಈ ಥರ ಬಾರ್ಡರಲ್ಲಿ ಬೇಕಾಗಿತ್ತು. ಸಿಲ್ಕ್ ಸ್ಯಾರಿಯಲ್ಲಿ ತಗೊಂಡ್ಬಿಟ್ರೆ ಅದೊಂಥರ ಬೇರೆ ಥರ ಆಗ್ಬಿಡುತ್ತೆ. ಬಟ್ ನಂಗೆ ಈ ಥರ ಬೇಕಾಗಿತ್ತು. ಹಾಗೆ ಇದೇನೋ 3D border ಅಂತೆ, ಅಂದರೆ 3 ಥರ ಬಾರ್ಡರ್ ಇರೋದು ಕಲರ್ಸು ನೋಡಿ. ರೆಡ್ 3-4 ಥರ ಇದೆ ಇದರಲ್ಲಿ. ಇದು ರೆಡ್ಡು, ಇದು ಗ್ರೀನು, ಇದು ಪಿಂಕ್, ಹಾಗೆ ಇದು ಪರ್ಪಲ್, 3 ಕಲರ್ ಇದೆ. ಬಟ್ ಇದನ್ನ 3D border ಅಂತ ಕರೀತಾರೆ. 4 ಬಾರ್ಡರ್ ಇದೆ, 4 ಬಾರ್ಡರ್ ಲೈನ್ ಇದೆ. ಯಾಕೆ 3D ಅಂತ ಕರೀತಾರೆ ಗೊತ್ತಿಲ್ಲ. ಸೊ 3D border sari. ಇದನ್ನು ಕೂಡ ನೋಡಿದ ತಕ್ಷಣ ನಾನು ಎತ್ಕೊಂಡೆ. ಇದು ನಿಮಗೆ ರೆಡ್ಡಿಶ್ ಆಗಿ ಕಾಣಿಸ್ತಾ ಇದೆ. ಇದು ಆ್ಯಕ್ಚುಲಿ ಇದು ಆರೆಂಜ್ ಕಲರು, ಬಟ್ ಫೋನಲ್ಲಿ ನಿಮಗೆ ರೆಡ್ಡಿಶ್ ಆಗಿ ಕಾಣಿಸ್ತಾ ಇದೆ. ಇದು ನಂಗೆ ತುಂಬ ಇಷ್ಟ ಆಗಿ ಇದನ್ನ ಕೂಡ ನಾನು ತಗೊಂಡೆ. ಇದರ ಬ್ಲೌಸ್ ಇನ್ನೂ ಕಟ್ ಮಾಡಿಲ್ಲ, ಇದು ಹಾಗೆ ಇದೆ. ಸೊ ನೋಡೋಣ, ಇದಕ್ಕೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಹಾಕೊಳ್ತೀನಿ ಇಲ್ಲ ಅದ್ರ ಬ್ಲೌಸೇ ಹಾಕೊಳ್ತೀನಿ ನಂಗೆ ಗೊತ್ತಿಲ್ಲ.
ಇದು ಕೂಡ ತುಂಬ ಇಷ್ಟ ಆಗಿ ತೊಗೊಂಡೆ. ಇದನ್ನೇ ಯಾವುದಾದ್ರೂ ಮದುವೆಗಳಿಗೆ ಕೂಡ ಉಟ್ಕೊಂಡು ಹೋಗ್ಬೋದು, ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡಿ. ಏನಂದರೆ ಕಡ್ಡಿ ಬನಾರಸ್ ಸೀರೆ ಥರನೇ ಸೇಮ್ ಅದೇ ಇದರಲ್ಲಿ ಇದೆ, ಬಟ್ ಅಷ್ಟು ಪ್ಯೂರ್ ಅಲ್ಲ ಅದು. ಕಡ್ಡಿ ಬನಾರಸ್ಸು ನಿಮಗೆ 9,000ರಿಂದ 10,000 ಅದ್ರ ಮೇಲೇನೂ ಆಗ್ಬೋದು. ಇದು ನನಗೆ 2600 ಆ ಪ್ರೈಸ್ಗೆ ಸಿಕ್ತು. ನೋಡಿ, ಈ ಥರ ಇದೆ. ಚೆನ್ನಾಗಿದೆಯಾ? ಹೇಳಬೇಕು, ನೀವೇ ಹೇಳಬೇಕು ಹೇಗಿದೆ ಅಂತ. ಈ ಕಲರ್ ಕಾಂಬಿನೇಷನ್ ಹೇಗಿದೆ ಹೇಳಿ. ಸೊ ಈ 4 ಸೀರೆ, ಸೊ ಗಿಫ್ಟ್ ಬಂದಿರೋದು ಬಿಡಿ, ನಾನು ತೊಗೊಂಡಿರೋ ಈ 3 ಸೀರೆಗಳಲ್ಲಿ ಯಾವುದು ಚೆನ್ನಾಗಿದೆ ಅದನ್ನು ನೀವು ಕಮೆಂಟಲ್ಲಿ ತಿಳಿಸಿ. ಓಕೆ, ಇದಾದಮೇಲೆ ನಾನು ಏನು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋದರೆ ಅಲ್ಲಿ ಯಾವ ಬ್ಲೌಸನ್ನು ತೊಗೊಂಡೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಶಾಪಿಂಗ್ ಹಾಲ್ನ ವ್ಲಾಗ್ ಇಷ್ಟೇ. ಈ ಶಾಪಿಂಗ್ ಹಾಲ್ನ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.